ಇತಿಹಾಸ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಉಪಯುಕ್ತವಾಗುತ್ತೆ. ಬನ್ನಿ, ಇದು ಮೊದಲ ಭಾಗ ಆಗಿರುತ್ತೆ, ನೋಡ್ತಾ ಹೋಗೋಣ. ಎಸ್, ಗಾಯತ್ರಿ ಮಂತ್ರವು ಯಾವ ವೇದದಲ್ಲಿದೆ ಅಂತಕ್ಕಂಥದ್ದು. ಗಾಯತ್ರಿ ಮಂತ್ರವು ಯಾವ ವೇದದಲ್ಲಿದೆ ಅಂತಕ್ಕಂಥದ್ದು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತಕ್ಕಂಥದ್ದು. ಅತ್ಯಂತ ಹಳೆಯದಾದ ವೇದ ಋಗ್ವೇದ ಅಂತಕ್ಕಂಥದ್ದು ನೋಡ್ತೀವಿ. ಸಂಗೀತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವೇದ ಸಾಮವೇದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಅದೇ ರೀತಿ ಗಾಯತ್ರಿ ಮಂತ್ರವು ಈ ನಾಲ್ಕು ವೇದಗಳಲ್ಲಿ ಯಾವ ವೇದದಲ್ಲಿದೆ ಅಂತಕ್ಕಂಥದ್ದು ನೋಡೋದಾದರೆ ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಅದು ಋಗ್ವೇದದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಹರಪ್ಪ ಸಂಸ್ಕೃತಿಯ ಮೆಸೊಪೊಟೇಮಿಯಾ ಮತ್ತು ಡ್ಯಾಶ್ ನಾಗರಿಕತೆಗಳ ಸಮಕಾಲೀನವಾಗಿದೆ ಅಂತಕ್ಕಂಥದ್ದು. ಏನಿದೆ, ಹರಪ್ಪ ಸಂಸ್ಕೃತಿ ಏನದಲ್ಲ ಅದು ಮೆಸೊಪೊಟೇಮಿಯಾ ಮತ್ತು ಇನ್ನೊಂದು ಯಾವ ನಾಗರಿಕತೆಯ ಜೊತೆಗೆ ಸಮಕಾಲೀನವಾಗಿದೆ ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಈಜಿಪ್ಟ್ ನಾಗರಿಕತೆ, ಜಪಾನ್ ನಾಗರಿಕತೆ, ಚೀನಾ ನಾಗರಿಕತೆ, ಅಮೇರಿಕಾ ನಾಗರಿಕತೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಹರಪ್ಪ ಸಂಸ್ಕೃತಿಯು ಈಜಿಪ್ಟ್ ನಾಗರಿಕತೆಯೊಂದಿಗೆ ಸಮಕಾಲೀನವಾದದ್ದು. ಒಂದು ಆ ಈಜಿಪ್ಟ್ ಸಂಸ್ಕೃತಿಯ ಅಥವಾ ಈಜಿಪ್ಟ್ ನಾಗರಿಕತೆಯೇ ಒಂದು ಸರಿಸಮವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ಈ ಹರಪ್ಪ ಸಂಸ್ಕೃತಿಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಭಾರತ ನಾಗರಿಕತೆಯ ತೊಟ್ಟಿಲು ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ಅಂದರೆ ಇದರ ಕೊಡುಗೆ ಬಹಳಷ್ಟು ಇದೆ ಅಂತಕ್ಕಂಥದ್ದು. ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಯಾವ ನದಿಗೆ ಕರೆಯಲಾಗುತ್ತದೆ? ಆಯ್ಕೆಗಳು ನೋಡೋಣ. ರಾವಿ ನದಿ, ಸಿಂಧೂ ನದಿ, ತಪತಿ ನದಿ, ಗಂಗಾ ನದಿ. ಈ ಆಯ್ಕೆಗಳಲ್ಲಿ ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯಲ್ಪಡುವ ನದಿ ಯಾವುದು? ಆಯ್ಕೆಗಳು ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಸಿಂಧೂ ನದಿಯನ್ನು ಭಾರತೀಯ ನಾಗರಿಕತೆಯ ತೊಟ್ಟಿಲು ಅಂತೇಳಿ ಕರೆಯಲಾಗುತ್ತದೆ. ಈ ಸಿಂಧೂ ನದಿಯ ಉಪನದಿಗಳನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಹರಪ್ಪ ನಗರವನ್ನು ಯಾರು ಪತ್ತೆ ಹಚ್ಚಿದರು ಅಂತಕ್ಕಂಥದ್ದು. ಹರಪ್ಪ ನಗರವನ್ನು ಯಾರು ಪತ್ತೆ ಹಚ್ಚಿದರು? R D Banerjee, Dayaram Sahni, R K Prakash, sorry MD Sohani, ನಾಲ್ಕನೇದಾಗಿ ದಯಾರಾಮ್ ಸಹಾನಿ ಅಂತಕ್ಕಂಥವ್ರು. ಈ ಹರಪ್ಪ ನಗರವನ್ನು ಯಾರು ಪತ್ತೆ ಹಚ್ಚಿದರು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ದಯಾರಾಮ್ ಸಹಾನಿಯವರು ಈ ಹರಪ್ಪ ನಗರವನ್ನು ಉತ್ಖನನ ಮಾಡುವ ಮೂಲಕ ಪತ್ತೆ ಹಚ್ಚಿರ್ತಕ್ಕಂಥವ್ರು ದಯಾರಾಮ್ ಸಹಾನಿಯವರು. ಇನ್ನು ಅದೇ ರೀತಿ ಮೆಂಜೋದಾರ್ ನಗರವನ್ನು ಪತ್ತೆ ಹಚ್ಚಿದವರು ಯಾರು ಅಂತಕ್ಕಂಥದ್ದು. ಮೆಂಜೋದಾರ್ ನಗರವನ್ನು ಯಾರು ಉತ್ಖನನ ಮಾಡುವ ಮೂಲಕ ಪತ್ತೆ ಹಚ್ಚಿದ್ರು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆಗಳನ್ನು R D Banerjee, MD Sohani, R K Prakash, Dayaram Sahni. ಸರಿಯಾದ ಉತ್ತರ ನೋಡೋದಾದರೆ ನೋಡೋಣ. ಸರಿಯಾದ ಉತ್ತರ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು RD ಬ್ಯಾನರ್ಜಿಯವರು. RD ಬ್ಯಾನರ್ಜಿಯವರು ಈ ಮೆಂಜೋದಾರ್ ನಗರವನ್ನು 1922ರಲ್ಲಿ ಉತ್ಖನನ ಮಾಡುವ ಮೂಲಕ ಪತ್ತೆ ಹಚ್ಚಿದರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ಚದುರಂಗದಾಟವು ಯಾವ ದೇಶದಲ್ಲಿ ಉಗಮವಾಯಿತು? ಚದುರಂಗದಾಟವು ಯಾವ ದೇಶದಲ್ಲಿ ಉಗಮವಾಯಿತು? ಆಫ್ರಿಕಾ, ಬಾಂಗ್ಲಾದೇಶ, ಭಾರತ, ಶ್ರೀಲಂಕಾ. ಸರಿಯಾದ ಉತ್ತರ ನೋಡೋದಾದರೆ ಚದುರಂಗದಾಟವು ಭಾರತದಲ್ಲಿ ಪರಿಚಯವಾಯಿತು, ಭಾರತದಲ್ಲಿ ಉಗಮವಾಯಿತು ಅಂತಕ್ಕಂಥದ್ದು ಆಯ್ಕೆ ಸಿ ಭಾರತ. ನಂದವಂಶದ ಸಂಸ್ಥಾಪಕರು ಯಾರು? ನಂದವಂಶದ ಸಂಸ್ಥಾಪಕರು ಯಾರು? ಬಿಂಬಸಾರ, ಅಜಾತಶತ್ರು, ಮಹಾಪದ್ಮನಂದ, ಧನನಂದ. ನಂದವಂಶದ ಸಂಸ್ಥಾಪಕರು ಯಾರು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಮಹಾಪದ್ಮನಂದ ಅಂತಕ್ಕಂಥದ್ದು. ಈ ನಂದವಂಶದ ಕೊನೆಯ ದೊರೆ ಯಾರು ಅಂದರೆ ಅದು ಧನನಂದ. ಮುಂದಿನ ಪ್ರಶ್ನೆ ನೋಡೋಣ. ಜೈನ ಧರ್ಮದ ಮೊದಲ ತೀರ್ಥಂಕರು ಯಾರು? ಜೈನ ಧರ್ಮದ ಮೊದಲ ತೀರ್ಥಂಕರು ಯಾರು? ಮಹಾವೀರ, ವರ್ಧಮಾನ, ಪಾರ್ಶ್ವನಾಥ, ಋಷಭನಾಥ ಅಂತೇಳಿ. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಋಷಭನಾಥ ಅಂತಕ್ಕಂಥವರು ಜೈನ ಧರ್ಮದ ಮೊದಲ ತೀರ್ಥಂಕರೆಂದು ಕರೆಯಲಾಗುತ್ತದೆ. ಜೈನ ಧರ್ಮದ 24ನೇ ತೀರ್ಥಂಕ ಅಂದರೆ 24 ತೀರ್ಥಂಕರನ್ನು ಒಳಗೊಂಡಿರ್ತಕ್ಕಂಥ ಜೈನ ಧರ್ಮ ಕೊನೆಯ ತೀರ್ಥಂಕರು ಯಾರಂದರೆ ವರ್ಧಮಾನ ಮಹಾವೀರರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ವಿ. ಮೊದಲ ತೀರ್ಥಂಕರು ಋಷಭನಾಥ. ಜೈನ ಧರ್ಮದ ಎರಡು ಪಂಗಡಗಳು ಯಾವುವು? ಜೈನ ಧರ್ಮದ ಎರಡು ಪಂಗಡಗಳು ಯಾವುವು? ನೋಡ್ತಾ ಇದ್ದೀವಿ. ದಿಗಂಬರರು, ಶ್ವೇತಾಂಬರರು, ಮೇಲಿನ ಎರಡು, ಮೇಲಿನ ಯಾವುದು ಅಲ್ಲ ಅಂತೇಳಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ನಾವು ಉತ್ತರಿಸಬೇಕಾಗಿರ್ತಕ್ಕಂಥದ್ದು. ಜೈನ ಧರ್ಮದ ಎರಡು ಪಂಗಡಗಳು ದಿಗಂಬರರು ಮತ್ತು ಶ್ವೇತಾಂಬರರು ಅಂತಕ್ಕಂಥದ್ದು. ಈ ರೀತಿ ಪ್ರಶ್ನೆ ಬಂದಕರ ಮೇಲಿನ ಎರಡು ಅಂತಕ್ಕಂಥ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಜೈನರ ಕಾಶಿ ಎಂದು ಪ್ರಸಿದ್ಧವಾದದ್ದು ಯಾವುದು ಅಥವಾ ಯಾವ ಸ್ಥಳವನ್ನು ಜೈನರ ಕಾಶಿ ಎಂದು ಕರ್ನಾಟಕದಲ್ಲಿ ಕರೆಯಲಾಗುತ್ತದೆ? ಆಯ್ಕೆಗಳು ನೋಡೋಣ. ಧರ್ಮಸ್ಥಳ, ಮೂಡಬಿದಿರೆ, ಕಾರ್ಕಳ, ಶ್ರವಣಬೆಳಗೊಳ. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಶ್ರವಣಬೆಳಗೊಳವನ್ನು ಕರ್ನಾಟಕದಲ್ಲಿ ಜೈನರ ಕಾಶಿ ಅಂಥೇಳಿ ಕರೆಯಲಾಗ್ತದೆ. ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ರಾವಿ ನದಿ, ಸಿಂಧೂ ನದಿ, ತಪತಿ ನದಿ, ಗಂಗಾ ನದಿ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಸಿಂಧೂ ನದಿ. ಕರ್ನಾಟಕದಲ್ಲಿ ಇತಿಹಾಸ ಪೂರ್ವ ಮಾನವನ ಚಟುವಟಿಕೆಗೆ ಆರಂಭವನ್ನು ಯಾವ ಅವಧಿ ಸೂಚಿಸುತ್ತದೆ? ಕರ್ನಾಟಕದಲ್ಲಿ ಇತಿಹಾಸ ಪೂರ್ವ ಮಾನವನ ಚಟುವಟಿಕೆ ಆರಂಭವನ್ನು ಯಾವ ಅವಧಿ ಸೂಚಿಸುತ್ತದೆ? ನೋಡೋಣ ಆಯ್ಕೆಗಳನ್ನು. ಮಧ್ಯಶಿಲಾಯುಗ, ನವಶಿಲಾಯುಗ, ಪ್ರಾಚೀನ ಶಿಲಾಯುಗ, ಕಬ್ಬಿಣ ಯುಗ ಅಂತಕ್ಕಂಥದ್ದು. ಈ ಆಯ್ಕೆಗಳಲ್ಲೇ ಸರಿಯಾದ ಉತ್ತರ ನೋಡೋದಾದರೆ 12ನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಮಧ್ಯಶಿಲಾಯುಗ ಅಂತಕ್ಕಂಥದ್ದು ಇತಿಹಾಸ ಪೂರ್ವ ಮಾನವನ ಚಟುವಟಿಕೆ ಆರಂಭ ಅವಧಿಯನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಯಾವ ನದಿ ಕಣಿವೆಯು ಪ್ರಾಚೀನ ಶಿಲಾಯುಗದ ಉಪಕರಣಗಳೊಂದಿಗೆ ಸಂಬಂಧಿಸಿದೆ? ಕರ್ನಾಟಕದಲ್ಲಿ ಯಾವ ನದಿ ಕಣಿವೆಯು ಪ್ರಾಚೀನ ಶಿಲಾಯುಗದ ಉಪಕರಣಗಳೊಂದಿಗೆ ಸಂಬಂಧಿಸಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಕೃಷ್ಣಾ ನದಿ, ಕಾವೇರಿ ನದಿ, ಮಲಪ್ರಭಾ ನದಿ, ತುಂಗಭದ್ರಾ ನದಿ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಮಲಪ್ರಭಾ ನದಿ. ಈ ನದಿ ಕಣಿವೆಯು ಪ್ರಾಚೀನ ಶಿಲಾಯುಗದ ಉಪಕರಣಗಳೊಂದಿಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಬ್ರಹ್ಮಗಿರಿ ನವಶಿಲಾಯುಗದ ತಾಣವು ಯಾವ ಜಿಲ್ಲೆಯಲ್ಲಿದೆ? ಬ್ರಹ್ಮಗಿರಿ ನವಶಿಲಾಯುಗದ ತಾಣವು ಯಾವ ಜಿಲ್ಲೆಯಲ್ಲಿದೆ? ಹಿರೇಬೆಣಕಲ್, ಹಂಪಿ, ಚಿತ್ರದುರ್ಗ, ಹಾಸನ್. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬ್ರಹ್ಮಗಿರಿಯ ನವಶಿಲಾಯುಗದ ತಾಣವು ಕಂಡುಬರುತ್ತದೆ. ಕರ್ನಾಟಕದಲ್ಲಿ ಆರಂಭಿಕ ಕಬ್ಬಿಣ ಯುಗದ ಸಂಸ್ಕೃತಿಯು ಎಲ್ಲಿ ಕಂಡುಬಂದಿದೆ? ಕರ್ನಾಟಕದಲ್ಲಿ ಆರಂಭಿಕ ಕಬ್ಬಿಣ ಯುಗದ ಸಂಸ್ಕೃತಿ ಯಾವ ಒಂದು ಪ್ರದೇಶದಲ್ಲಿ ಕಂಡುಬಂದಿದೆ ಅಂತಕ್ಕಂಥ ನೋಡೋದಾದರೆ ಬ್ರಹ್ಮಗಿರಿ, ಹಳ್ಳೂರು, ಮಸ್ಕಿ, ಬನವಾಸಿ. ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಹಳ್ಳೂರಿನಲ್ಲಿ ಕಬ್ಬಿಣ ಯುಗದ ಸಂಸ್ಕೃತಿ ಕಂಡು ಬಂದಿರತಕ್ಕಂಥದ್ದು. 16ನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಕರ್ನಾಟಕದ ರಂಗನಾಥ ಸ್ವಾಮಿ ದೇವಾಲಯವು ಯಾವ ವಾಸ್ತುಶಿಲ್ಪ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ? ಕರ್ನಾಟಕದ ರಂಗನಾಥ ಸ್ವಾಮಿ ದೇವಾಲಯವು ಯಾವ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಟ್ಟಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆಗಳು ನೋಡೋಣ. ಹೊಯ್ಸಳ ಶೈಲಿ, ದ್ರಾವಿಡ ಶೈಲಿ, ವಿಜಯನಗರ ಶೈಲಿ, ಚಾಲುಕ್ಯ ಶೈಲಿ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಸರಿಯಾದ ಉತ್ತರ ಗಮನಿಸುವುದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ರಂಗನಾಥ ಸ್ವಾಮಿ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇತಿಹಾಸ ಪೂರ್ವ ಉಪಕರಣಗಳನ್ನು ಯಾವ ವಸ್ತುವಿನಿಂದ ತಯಾರಿಸಲಾಗುತ್ತಿತ್ತು? ಕರ್ನಾಟಕದಲ್ಲಿ ಇತಿಹಾಸ ಪೂರ್ವ ಉಪಕರಣಗಳನ್ನು ಯಾವ ವಸ್ತುವಿನಿಂದ ತಯಾರಿಸಲಾಗುತ್ತಿತ್ತು? ತಾಮ್ರ, ಕಂಚು, ಕಲ್ಲು, ಕಬ್ಬಿಣ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಕಲ್ಲುಗಳಿಂದ ಆಯುಧಗಳನ್ನು ತಯಾರು ಮಾಡ್ತಾ ಇದ್ರು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಮೌರ್ಯ ಸಾಮ್ರಾಜ್ಯದ ಸ್ಥಾಪಿಸಿದವರು ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತಕ್ಕಂಥದ್ದು. ಕೌಟಿಲ್ಯನ ಒಂದು ಗುರುವಿನ ಆಶ್ರಯ ಅಥವಾ ಗುರುವಿನ ಮಾರ್ಗದರ್ಶನದೊಂದಿಗೆ ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾನೆ. ಇಲ್ಲಿ ಆಯ್ಕೆಗಳಲ್ಲಿ ಬಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು, ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಆಯ್ಕೆಗಳು ನೋಡೋಣ. ಪಾಟಲಿಪುತ್ರ, ಉಜ್ಜಯಿನಿ, ತಕ್ಷಶಿಲಾ, ಕಳಿಂಗ. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಮೌರ್ಯ ಸಾಮ್ರಾಜ್ಯದ ರಾಜಧಾನಿಯು ಪಾಟಲಿಪುತ್ರವಾಗಿತ್ತು. ಒಂದು ಧರ್ಮ, ಒಂದು ಭಾಷೆ, ಒಂದು ಲಿಪಿಯನ್ನು ಹೇಳಿದವರು ಯಾರು? ಒಂದು ಧರ್ಮ, ಒಂದು ಭಾಷೆ, ಒಂದು ಲಿಪಿಯನ್ನು ಹೇಳಿದವರು ಯಾರು? ಈ ಹೇಳಿಕೆಯನ್ನು ಹೇಳಿದವರು ಯಾರು ಅಂತಕ್ಕಂಥದ್ದು. ಅಶೋಕ, ಚಂದ್ರಗುಪ್ತ ಮೌರ್ಯ, ಕೌಟಿಲ್ಯ, ಧನನಂದ. ಸರಿಯಾದ ಉತ್ತರಗಳನ್ನು ನೋಡ್ತಾ ಹೋಗೋದಾದರೆ 20ನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ಅಶೋಕ ಒಂದು ಧರ್ಮ, ಒಂದು ಭಾಷೆ, ಒಂದು ಲಿಪಿಯ ತತ್ವವನ್ನು ಹೇಳಿದರು ಅಂತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹಳಷ್ಟು ಉಪಯುಕ್ತ ಆಗ್ತಕ್ಕಂಥ ಪ್ರಶ್ನೆಗಳನ್ನು ನಮ್ಮ ಚಾನಲ್ನಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಒಳ್ಳೆಯ ವಿಚಾರವನ್ನು ಅದನ್ನು ಹಂಚ್ತಾ ಇರಬೇಕು ಅಂತಕ್ಕಂಥದ್ದು. ಅದೇ ಹೇಳ್ತಾರಲ್ಲ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಅಂಥೇಳಿ. ನಮ್ಮಲ್ಲಿರುವ ಜ್ಞಾನವನ್ನು ಇನ್ನೊಬ್ರಿಗೆ ಹಂಚಿದಾಕರ ಅದರ ಹೊಳಪು ಹೆಚ್ಚಾಗ್ತದ, ಅದರ ಜ್ಞಾನದ ಮಟ್ಟ ಇನ್ನೂ ಹೆಚ್ಚಿಗೆ ಆಗ್ತದೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಅರ್ಥಶಾಸ್ತ್ರ ಗ್ರಂಥವನ್ನು ಕೌಟಿಲ್ಯರವರು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ? ಒಂದು ಪ್ರಶ್ನೆ, ಅರ್ಥಶಾಸ್ತ್ರ ಗ್ರಂಥವನ್ನು ಯಾರು ಬರೆದರು? ಕೌಟಿಲ್ಯ ಬರೆದರು, ಅದು ಯಾವ ಭಾಷೆಯಲ್ಲಿ ಬರೆದರು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆಗಳು ನೋಡೋಣ. ಸಂಸ್ಕೃತ ಭಾಷೆ, ಪಾಲಿ ಭಾಷೆ, ಪ್ರಾಕೃತ ಭಾಷೆ, ತಮಿಳು ಭಾಷೆ. ಸರಿಯಾದ ಉತ್ತರವನ್ನು ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಸಂಸ್ಕೃತ ಭಾಷೆಯಲ್ಲಿ ಕೌಟಿಲ್ಯರವರು ಅರ್ಥಶಾಸ್ತ್ರ ಗ್ರಂಥವನ್ನು ರಚನೆ ಮಾಡಿದರು ಅಂತಕ್ಕಂಥದ್ದು. ಈ ಅರ್ಥಶಾಸ್ತ್ರ ಗ್ರಂಥವನ್ನು ಯಾವ ವಿಷಯದ ಕುರಿತು ಮಾಹಿತಿಯನ್ನು ಒದಗಿಸುತ್ತದೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಮುಂದಿನ ಪ್ರಶ್ನೆ ನೋಡೋಣ. ಕೌಟಿಲ್ಯನ ಸಮಕಾಲೀನವರು ಯಾರು? ಕೆಳಗೆ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಕೌಟಿಲ್ಯನ ಜೊತೆಗೆ ಅಂದರೆ ಕೌಟಿಲ್ಯನ ಸಮಕಾಲೀನ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಗುರುತಿಸಬೇಕು. ಅಶೋಕ, ಚಂದ್ರಗುಪ್ತ ಮೌರ್ಯ, ಕೌಟಿಲ್ಯ, ಧನಾನಂದ. ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಚಂದ್ರಗುಪ್ತ ಮೌರ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಮುದ್ರಾ ರಾಕ್ಷಸ ನಾಟಕ ಯಾರು ಬರೆದಿದ್ದಾರೆ? ಮುದ್ರಾ ರಾಕ್ಷಸ ನಾಟಕ ಯಾರು ಬರೆದಿದ್ದಾರೆ ಅಂತಕ್ಕಂಥದ್ದು ಆಯ್ಕೆಗಳು ನೋಡೋಣ. ಕೌಟಿಲ್ಯ, ವಿಶಾಖದತ್ತ, ಕಾಳಿದಾಸ, ಭವಭೂತಿ. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮುದ್ರಾ ರಾಕ್ಷಸ ನಾಟಕ ವಿಶಾಖದತ್ತ ಅವರಿಂದ ರಚನೆ ಆಯಿತು ಅಂತಕ್ಕಂಥದ್ದು. ಇಂಡಿಕಾ ಕೃತಿ ಯಾರದ್ದು ಅಥವಾ ಇಂಡಿಕಾ ಕೃತಿ ಯಾರು ರಚನೆ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆ ಇದೆ. ಆಯ್ಕೆಗಳು ನೋಡೋಣ. ಅಶೋಕ, ಮೆಗಸ್ತನಿಸ, ಕೌಟಿಲ್ಯ, ಹೆರೋಡೋಟಸ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಂಡಿಕಾ ಕೃತಿಯ ಕರ್ತೃ ಯಾರು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮೆಗಸ್ತನಿಸ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ಗ್ರೀಕ್ ರಾಯಭಾರಿಯನ್ನು ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನ ಸಾಮ್ರಾಜ್ಯಕ್ಕೆ ಕಳುಹಿಸಿದನು? ಅಲೆಕ್ಸಾಂಡರ್, ಮೆಗಸ್ತನಿಸ, ಪ್ಲೀನಿ, ಹೆರೋಡೋಟಸ್. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮೆಗಸ್ತನಿಸನನ್ನು ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳಿಸಿಕೊಟ್ಟಿದ್ದನು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖ 25 ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡಿದ್ದೀವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.